ನಿಶ್ಚಿತವಾಗಲೂ Siddaramaiah ಸಾಹೇಬರು ಒಂದು ಜೀವನ ಚರಿತ್ರೆ ಏನಿದೆ ಅಲ್ಲ, ಅದು ಬಹಳ ರೋಮಾಂಚನಕಾರಿ ಅಂತ ಜೀವನ ಚರಿತ್ರೆ. ಅವರು ಬಡತನದೊಳಗ ಹುಟ್ಟಿ, ಒಬ್ಬ ಸಾಮಾನ್ಯ ಫ್ಯಾಮಿಲಿ ಒಳಗೆ ಹುಟ್ಟಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡತನದಾಗಿರುವಂಥ ಜನರಿಗೆ ಸಹಾಯ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲವನ್ನ ಕೊಟ್ಟಂಥ ಉದಾಹರಣೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು Siddaramaiah ನವರು ಅಂತ. ಅವರ ಜೀವನದೊಳಗ ಕೆಲವೊಂದಿಷ್ಟು ಉದಾಹರಣೆ ಅಂದ್ರೆ ಕೆಲವೊಂದಿಷ್ಟು ಬಡವರಿಗೆ ಆದಂಥ ಕಷ್ಟ ನೋವುಗಳ ಬಗ್ಗೆ ಅವರು ಅಧಿಕಾರ ಬಂದ ಮೇಲೆ ಕೊಟ್ಟಂಥ ಉದಾಹರಣೆ ಅಂದ್ರೆ ಅನ್ನಭಾಗ್ಯ ಯೋಜನೆ. ಅವ್ರ ಪಕ್ಕದ ಮನೆಯವರು ಮನೆಯೊಳಗೆ ಮೈಯಾಗ ಆರಾಮಿದ್ದಿಲ್ಲ ಅಂತ, ಮೈಯಾಗ ಆರಾಮಿರ್ಲಾರ್ದ ಮಕ್ಕಳಿಗೆ ಅನ್ನ ಉಣಿಸ್ಬೇಕು. ಆ ಟೈಮ್ದಾಗ ಇದು ಏನು ಅಕ್ಕಿ ಅನ್ನ ಉಣ್ಣೋದೇ ಒಂದು ವಿಶೇಷ, ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಾಗ ಮಾತ್ರ ಉಣ್ಣಂಥದ್ದು. ಆ ಟೈಮ್ದೊಳಗೆ ಅವ್ರ ಮನೆಯಿಂದ ತೊಗೊಂಡೋಗಿ ಅನ್ನ ತೊಗೊಂಡು ಅದಕ್ಕೆ ಈ ಪ್ರತಿಯೊಬ್ಬರು ಅನ್ನ ಉಣ್ಬೇಕು ಅಂತಂದು ಅನ್ನಭಾಗ್ಯ ಯೋಜನೆ ಮಾಡಿದಂಥ ಅಂತ ಸಾಕಷ್ಟು ಉದಾಹರಣೆಗಳು ಜೀವನದೊಳಗೆ ಅವ್ರು ಅಳವಡಿಸಿಕೊಂಡು ಜನರಿಗೆ ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಡಿದಂಥ Siddaramaiah ನವರು ಅವ್ರ ಜೀವನ ಚರಿತ್ರೆ ಬಹಳ ವಿಶೇಷವಾಗಿರ್ತೈತೆ ಅಂತ ನಾನು ಕೊಟ್ಟಿದ್ದೀನಿ. ಇದು ಕಾಂಗ್ರೆಸ್ ಮುಖಂಡರು ಒಪ್ಪಿಗೆ ಪಡೆದು ಮಾಡೋಂಥದ್ದಲ್ಲ. Siddaramaiah ನವರ ಜೀವನ ಚರಿತ್ರೆ ಅಂದ್ರೆ Siddaramaiah ಸಾಹೇಬರು ಒಪ್ಪಿಗೆ ಕೊಟ್ಟರೆ ಸಾಕು. ಮತ್ತೆ ಅದಕ್ಕೆ ಮತ್ತೆ ಇನ್ನೂ ಒಂದು, ನೀವು ಏನೇ ಆದ್ರೂ ಅವ್ರನ್ನ ಹೋಲ್ಸೋದು ಮತ್ತೊಂದು ಇದು ಮಾಡೋದಲ್ಲ. ಅವರು ಕಾಂಗ್ರೆಸ್ ಪಕ್ಷದ ನಾಯಕರೇ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಮುಖ ನಾಯಕ, ಸಿ ವಿರೋಧ ಪಕ್ಷದ ಲೀಡರ್ ಅಂಥವ್ರದ್ದೊಂದು ಈಗ ಉದಾಹರಣೆ ಈ ದೇಶದೊಳಗ ಜಯಲಲಿತಾದ್ದು ಇತಿಹಾಸ ಹಿಸ್ಟ್ರಿ ಆಗಿದೆ, ಎಂ ಜಿ ಆರ್ದಾಗಿದೆ, ಎನ್ ಟಿ ಆರ್ದು ಸಿನಿಮಾ ಆಗಿದೆ. ಅದಾದ ಮೇಲೆ ಕರ್ನಾಟಕದೊಳಗ ಯಾವ ರಾಜಕಾರಣಿಗಳ ಸಿನಿಮಾ ಆಗಿಲ್ಲ. ಅದು ರಾಜಕಾರಣಿಗಳ ಸಿನಿಮಾ ಇವತ್ತು ಆಗ್ತಾ ಇದೆ ಅಂದ್ರೆ ಅದು Siddaramaiah ನವರು ಮತ್ತು ಅವರು ಈ ರಾಜ್ಯಕ್ಕೆ ಕೊಟ್ಟಂತ ಬಹಳಷ್ಟು ಕೊಡುಗೆಗಳನ್ನ ಈ ಸಿನಿಮಾದೊಳಗೆ ಅಳವಡಿಸಿಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಅದಕ್ಕೆ ಒಂದು ಒಂದು ಗೌರವ ಬರಲಿ ಅನ್ನೋದಕ್ಕೆ ನಾವು ಸಿನಿಮಾ ಮಾಡೋದಕ್ಕೆ ಎಲ್ಲರೂ ಕ್ಯೂರಿಯಾಸಿಟಿ ಒಳಗೆ ಇದ್ದಾರೆ. ಸರ್, ನಿಶ್ಚಿತವಾಗಲೂ Siddaramaiah ಅವರಂದ್ರೇ ರಾಜಕೀಯವಾಗಿ ಪರಿಣಾಮ ಬೀರುವಂತ ನಾಯಕತ್ವ ಅವ್ರದ್ದು. ಸಿನಿಮಾ ಅಂದ್ರೆ ಸಹಜವಾಗಿ ಸಾಮಾನ್ಯ ಜನರಿಗೂ ಪರಿಣಾಮ ಬೀರೋದು. ಮತ್ತು ಇನ್ನೊಂದು, ನಮ್ಮ ರಾಜ್ಯದೊಳಗೆ ಮಾಸ್ ಲೀಡರ್ ಆತ Siddaramaiah ಅವರು. ಈಗ ನಾನು ನೋಡಿದ್ದು ಒಂದು ಸಿನಿಮಾ ನೆನಪು ಮಾಡ್ಕೊಂತೀನಿ, ತೆಲುಗುದೊಳಗ ಯಾರು ವೈ ಎಸ್ ರಾಜಶೇಖರ ರೆಡ್ಡಿ ಲೀಡರ್ ಅಂತ ಒಂದು ಸಿನಿಮಾ ಬಂತು. ಅವರ ಜೀವನ ಆಧಾರಿತವಾದಂಥ ಸಿನಿಮಾವನ್ನು ಮಾಡಿದಂತ ಮಾಡಿ ಮಾಡಿದರು. ಅದೇ ರೀತಿ ಈಗ Siddaramaiah ಅವರು ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ. ನಮ್ಮ ಯುವಕರಿಗೆ ನಾನು ಪ್ರೋತ್ಸಾಹ ಕೊಡ್ತೀನಿ, ಅವ್ರಿಗೆ ಒಳ್ಳೇದಾಗಲಿ ಅಂತಂದು ಬಯಸ್ತೀನಿ. ಅದ್ರ ಜೊತೆಗೆ ಸಾಹೇಬ್ರು ಒಪ್ಪಿಗೆ ಅಂದ್ರೆ ಅದು ಪೂಜಾನು ಕನಕಗಿರಿ ಕ್ಷೇತ್ರದೊಳಗೆ ಮಾಡ್ತೀವಿ. Siddaramaiah ಸಾಹೇಬರ ಜೀವನ ಚರಿತ್ರೆಯ ಬಗ್ಗೆ ಒಂದು ಸಿನಿಮಾ ಮಾಡಬೇಕಂತ ನನ್ನ ಕ್ಷೇತ್ರದ ಯುವಕರು ಇದನ್ನೆಲ್ಲವನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಈಗಾಗಲೇ ಅವರು ಎಂ ಎಸ್ ಕ್ರಿಯೇಷನ್ಸ್ ಅನ್ನೋ ಒಂದು ಕಂಪ್ನಿ ರಿಜಿಸ್ಟರ್ ಆಗಿ ಅದರ ಮುಖಾಂತರ Siddaramaiah ಡೈರೆಕ್ಟ್ರು ಹೊಸ ಹುಡುಗ ಯುವಕ ಸತ್ಯಂ ಸತ್ಯರತ್ನಂ ಅನ್ನೋ ಒಬ್ಬ ಯುವಕ ಮತ್ತು ನನ್ನ ಜೊತೆಗೆ ಬಂದಂಥ ನಮ್ಮ ಕನಕಗಿರಿ ಕ್ಷೇತ್ರದ ಎಲ್ಲ ಯುವಕರು ಸೇರಿ ಒಂದು ಸಿನಿಮಾ ಮಾಡ್ಬೇಕಂತ ನನ್ನ ಹತ್ರ ಬಂದಿದ್ರು. ಅದಕ್ಕೆ Siddaramaiah ಸಾಹೇಬ್ರನ್ನ ಭೇಟಿಯನ್ನು ಮಾಡಿದ್ವಿ. ಭೇಟಿ ಮಾಡಿ ಅವರ ಜೀವನ ಚರಿತ್ರದ ಸಿನಿಮಾ ಮಾಡ್ಬೇಕಂತ ಎಲ್ಲರೂ ಆಸಕ್ತಿ ಪಟ್ಟು ಸಾಹೇಬ್ರನ್ನ ಕೇಳಿದ್ರು. ಸಾಹೇಬ್ರು ಇನ್ನೂ ನಾನು ಕ ಚುನಾವಣೆ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಂಡ ಟೈಮ್ ತಗೊಂಡಿದ್ದಾರೆ. ಮತ್ತೆ ಆರು ಏಳು ಎಂಟು ಇವೆರಡು ಮೂರು ದಿವಸದೊಳಗಾಗಿ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ವಿ. ಆ ಡೇಟಿಗೆ ಡಿಸೆಂಬರ್ ಆ ಸಾಹೇಬ್ರನ್ನ ಭೇಟಿಯಾಗಿ ಒಟ್ಟು ಒಪ್ಪಿಗೆ ತಗೊಂಡು ಸಿನಿಮಾ ಮಾಡ್ಬೇಕನ್ನೋ ಆಸಕ್ತಿ ಇದೆ. ಮತ್ತು ಇದು ಇಡೀ ರಾಜ್ಯದ ಜನ ಜನತೆಯ ಒಂದು ಒಳ್ಳೆಯ ಕನಸು ಮತ್ತು ಇದು ಸಿನಿಮಾ ಆಗತ್, ಒಳ್ಳೆ ಸಿನಿಮಾ ಆಗತ್ತಂತ ಎಲ್ಲರ ಅಪೇಕ್ಷೆ. ಏನು ಕೇಳಿದ್ದೀವಿ, ಒಪ್ಪಿಗೆ ಕೊಟ್ಟರೆ ಡಿಸೆಂಬರ್ ಅಂತ್ಯದೊಳಗೆ ಈ ಸಿನಿಮಾ ಪ್ರಕ್ರಿಯೆಗಳು ಪ್ರಾರಂಭವಾಗ್ತದೆ. ಅವರು ನಮ್ಮೆಲ್ಲ ಯುವಕರು, ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಅವರು ವಿಜಯ ಸೇತು ಏನು ತಮಿಳು ಆ್ಯಕ್ಟರ್ ಇದ್ದಾರೆ. Siddaramaiah ಸಾಹೇಬರಿಗೆ ಸ್ವಲ್ಪ ದಾಡಿ ಗೀಡಿ ಇರೋದ್ರಿಂದ ಅವ್ರಿಗೆ ಹೋಲಿಕೆ ಆಗತ್ತಂತ ಅವ್ರನ್ನ ನಟರಾಗಿ ತಗೋಬೇಕಂತ ಆ ಯುವಕರ ಆಸೆ. ಹೀಗಾಗಿ ಅವ್ರ ಜೊತೆಗೆ ಮಾತುಕತೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಸಿನಿಮಾ ತಯಾರಿ ಹೆಂಗಿದೆ ಅಂದರೆ, ಮೊದಲಿಗೆ ಅವರ ಜೀವನ, ಬಾಲ್ಯ ಜೀವನ, ಅವರ ಹುಟ್ಟಿದ ಊರು, ಅವರ ಜೊತೆಗೆ ಅಲ್ಲಿ ಯಾವ ರೀತಿ ಅವರ ಜೀವನವನ್ನು ಪ್ರಾರಂಭ ಮಾಡಿದ್ರು ಅದ್ರ ಬಗ್ಗೆ, ಕಾಲೇಜು ಜೀವನ, ಕಾಲೇಜ್ ಜೀವನ ಅಂದಮೇಲೆ ರಾಜಕೀಯ ಜೀವನ ಬರ್ತೈತೆ ಅಂತ ನನಗೆ ಆ ಡೈರೆಕ್ಟ್ರು ಹೇಳಿದಂಥದ್ದು, ಪ್ರೊಡ್ಯೂಸರ್ ಹೇಳಿದಂಥ ಮಾತು. ನಮ್ಮ ಒಂದು ಆಸೆ ಇದೆ, ಅವ್ರದ್ದು ಆಸೆ ಇದೆ. ಅದು ನಮ್ಮ ಆಸೆಗಿಂತ ನಮ್ಮ ಯುವಕರ ಆಸೆ ಏನಿದೆ ಅಂದರೆ, ಚುನಾವಣೆ ಪೂರ್ವವಾಗಿ ಪೂರ್ವವಾಗಿ ಚುನಾವಣೆ ಮುಂಚಿತವಾಗಿಯೇ ಈ ಸಿನಿಮಾ ರಿಲೀಸ್ ಮಾಡ್ಬೇಕನ್ನೋ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ನಮ್ಮ ಮುಂದೆ. ಅದ್ರ ಜೊತೆಗೆ ಬೇರೆ ಸಿನಿಮಾ ಕನ್ನಡದಾಗಲ್ಲ, ಪ್ಯಾನ್ ಇಂಡಿಯಾ, ತಮಿಳು, ತೆಲುಗು, ಹಿಂದಿ ಈ ರೀತಿ ಮಾಡ್ಬೇಕಂತ ಅವ್ರ ಆಸಕ್ತಿಯನ್ನ ಪಟ್ಟಿದ್ದಾರೆ. ಅದನ್ನ ಆಸಕ್ತಿನ ನನ್ನ ಮುಂದೆ ವ್ಯಕ್ತಪಡಿಸಿದ್ದಾರೆ. ಆಗ್ಬೋದು, ಹತ್ತು ಆಗ್ಬೋದು, ಹದಿನೈದು ಆಗ್ಬೋದು, ಅದು ಯಾವುದೇ ದುಡ್ಡು ದುಡ್ಡಿನ ಬಗ್ಗೆ ಅವ್ರೇನು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ಸಾಹೇಬರ ಒಪ್ಪಿಗೆಯನ್ನು ಕೊಡ್ರಿ, ಸಾಹೇಬರ ಒಪ್ಪಿಗೆ ಕೊಟ್ಟರೆ ನಾವು ನಿಶ್ಚಿತವಾಗ್ಲೂ ಸಿನಿಮಾ ಮಾಡ್ತೀವಿ, ದೊಡ್ಡ ಪ್ರಮಾಣದಾಗ ಮಾಡ್ತೀವಿ. ನಿಜವಾಗ್ಲೂ ನನ್ನ ಕ್ಷೇತ್ರದ ಜನರು, ನನ್ನ ಕ್ಷೇತ್ರದ ಯುವಕರು ಇರೋದ್ರಿಂದ ನಂದು ನೂರಕ್ಕೆ ನೂರರಷ್ಟು ಸಹಾಯ ಇರ್ತೈತೆ, ಸಹಕಾರ ಇರ್ತೈತೆ.